ಮಹೇಶ್ ಶೆಟ್ಟಿಯ ಸಂಬಂಧಿಕ ತನುಷ್ ಶೆಟ್ಟಿಯ ಕುರಿತಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಆಪಾದನೆ ಒಂದು ವೈರಲ್ ಆಗ್ತಾ ಇದೆ. ತನುಷ್ ಶೆಟ್ಟಿ ಹಿಂದುತ್ವದ ಓಟುಗಳನ್ನ ವಿಭಜನೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ದೊಡ್ಡ ಆರೋಪ ಅವರ ಮೇಲಿದೆ. ನಿಜವಾಗಿಯೂ ಏನ್ ನಡೀತಾ ಇದೆ ಸ್ನೇಹಿತರೆ? ಎಲ್ರಿಗೂ ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನ ನಿಮ್ಮ ಮುಂದೆ ಹಂಚ್ತಾ ಹೋಗ್ತೀನಿ. ಯಾಕಂತಂದ್ರೆ ಈ ಒಂದು ತನುಷ್ ಶೆಟ್ಟಿಯ ಕುರಿತು ಹೆಚ್ಚಿನ ಜನರಿಗೆ ಗೊತ್ತಿಲ್ಲ. ಸೊ ಅದರಿಂದಾಗಿ ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಸೌಜನ್ಯ ಪರ ಹೋರಾಟಗಾರರಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೇಂದ್ರ ಬಿಂದು ಅಂತಾನೆ ಹೇಳ್ಬೋದು. ಅವರೊಂದು ವೇದಿಕೆಯಲ್ಲಿ ಹೇಳ್ತಾರೆ, ತನುಷ್ ಶೆಟ್ಟಿ ನನ್ನ ಸಾಮಾಜಿಕ ಜಾಲತಾಣವನ್ನ ನಿರ್ವಹಣೆ ಮಾಡುವಂತಹ ಓರ್ವ ವ್ಯಕ್ತಿ, ನನ್ನ ಸಂಬಂಧಿಕ. ಈ ಒಂದು ವಿಚಾರವನ್ನೇ ದೊಡ್ಡ ಮಟ್ಟದಲ್ಲಿ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಇವತ್ತು ತನುಷ್ ಶೆಟ್ಟಿ ಪದ್ಮರಾಜ್ ಜೊತೆಯಲ್ಲಿ, ಅಂದ್ರೆ ಪದ್ಮರಾಜ್ ಅಂದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಜೊತೆಯಲ್ಲಿ ತೆಗೆಸಿಕೊಂಡಂತಹ ಒಂದು ಫೋಟೋ ಜೊತೆಗೆ ಸಾಕಷ್ಟು ವೈರಲ್ ಮಾಡ್ತಾ ಇದ್ದಾರೆ. ಆ ಒಂದು ಫೋಟೋವನ್ನ ನಾನಿಲ್ಲಿ ಸ್ಕ್ರೀನ್ ಅಲ್ಲಿ ಇಡ್ತೀನಿ ನೋಡಿ. ಯಾವ ರೀತಿಯಲ್ಲಿ ಅಂದ್ರೆ ಹಿಂದೂಗಳ ಓಟನ್ನ, ಮತವನ್ನ ವಿಭಜನೆ ಮಾಡಕ್ಕೋಸ್ಕರ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಚೂ ಬಿಟ್ಟಂತಹ ವ್ಯಕ್ತಿ ಅಂತ ತನುಷ್ ಶೆಟ್ಟಿಯನ್ನ ಇಲ್ಲಿ ವ್ಯಾಖ್ಯಾನ ಮಾಡ್ತಾರೆ. ನಿಜವಾಗಿಯೂ ಸೌಜನ್ಯ ಪರ ಹೋರಾಟದಲ್ಲಿ ಮಂಗಳೂರಿನಲ್ಲಿ 2 ದಿವಸಗಳ ಮೊದಲು ಕುಡ್ಲ ರಾಂಪೇಜ್ ಅವರ ಒಂದು ಯೂಟ್ಯೂಬ್ ಚಾನೆಲ್ ಅಲ್ಲಿ ಬಂದಂತಹ ಒಂದು ವಿಡಿಯೋವನ್ನು ನೋಡ್ಲಿಕ್ಕೆ ಸಾಧ್ಯ ಆಯಿತು. ಅದರಲ್ಲಿ ಈ ತನುಷ್ ಶೆಟ್ಟಿ ಅವರು ಶಾಲಾ ಕಾಲೇಜುಗಳಲ್ಲಿ ಈ ಒಂದು NOTA ಕುರಿತಾದಂತಹ ಅಭಿಯಾನವನ್ನ ತಾನೇ ಮುಂದಾಳತ್ವವನ್ನು ಹೊತ್ತುಕೊಂಡು ಅಲ್ಲಿ ಮಾತಾಡ್ತಾರೆ. ವಿದ್ಯಾರ್ಥಿಗಳಲ್ಲಿ ಹೇಳ್ತಾರೆ, ನಿಮ್ಮಂತೆಯೇ ಓರ್ವ ಹೆಣ್ಣಿಗೆ ಆದಂತಹ ಅನ್ಯಾಯವನ್ನ ನಾವು ಪ್ರಶ್ನಿಸುವಂತಹ ಸಮಯ ಇದು. ಇವತ್ತು ನಾವು ಒಂದಾಗದಿದ್ರೆ ಇನ್ನು ಇಂತಹ ಅಪರಾಧಗಳು, ಕುಕೃತ್ಯಗಳು ನಡೀತಾನೆ ಇರುತ್ತೆ. ಸೊ ಆದ್ರಿಂದಾಗಿ ಒಂದೇ ಒಂದು ಬಾರಿ ನೀವು ಆಲೋಚಿಸಿ, ನಿಮ್ಮ ತಂಗಿ ಅಥವಾ ನಮ್ಮ ತಂಗಿ, ನಮ್ಮ ಒಡ ಹುಟ್ಟಿದವರು, ಆ ಒಂದು ಹೆಣ್ಣಿಗಾಗಿ ನಿಮ್ಮ ಮತವನ್ನ ನೋಟಾಕ್ಕೆ ಮತ ಚಲಾಯಿಸಿ ಎನ್ನುವಂತಹ ಒಂದು ವಿವರಣೆಯನ್ನ ಕೊಡ್ತಾ ಹೋಗುವಂತಹ, ಮಾಹಿತಿಯನ್ನು ಕೊಡ್ತಾ ಹೋಗುವಂತಹ ಒಂದು ವಿಡಿಯೋವನ್ನ ನೋಡ್ಲಿಕ್ಕೆ ಸಾಧ್ಯ ಆಯಿತು. ಅದರಲ್ಲಿ ತಪ್ಪೇನಿದೆ? ನಾರ್ಮಲ್ ನೋಟಾದ ಜೊತೆ ಅಂದ್ರೆ ಸೌಜನ್ಯ ಹೋರಾಟಗಾರರಾದಂತಹ ಇವಾಗ ನನ್ನನ್ನ ಸಂಬಂಧಿಸಿದಂತೆ ನಾನು ಇವಾಗ ಎಲ್ಲಾ ಮಾಡುವ ವಿಡಿಯೋಗಳು NOTA ಪರ. ಯಾಕಂತಂದ್ರೆ ಸೌಜನ್ಯ ಪರ ಹೋರಾಟಗಾರರಲ್ಲಿ ನಾಯಕತ್ವ ಇದೆ. ಆ ನಾಯಕತ್ವ ಏನನ್ನ ಹೇಳುತ್ತೆ ಅದನ್ನೇ ಮುಂದುವರಿಸಿಕೊಂಡು ಹೋಗುವಂತಹ ಕಾರ್ಯಕರ್ತರು ಅಂದ್ರೆ ಹೋರಾಟಗಾರರು ಈ ಒಂದು ಹೋರಾಟ ಸಮಿತಿಯಲ್ಲಿದ್ದಾರೆ. ಸೊ ಆದ್ರಿಂದಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ತಮ್ಮಣ್ಣ ಶೆಟ್ಟಿ ಅವರು, ಗಿರೀಶ್ ಮಟ್ಟಣ್ಣವರು, ಪ್ರಸನ್ನ ರವಿ ಅವರು, ಜಯಂತ ಟಿ ಅವರು ಏನು ಹೇಳ್ತಾರೆ ಅದನ್ನ ಅನುಸರಿಸಿಕೊಂಡು ಹೋಗುವಂತಹ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಆ ಒಂದು ವಿಚಾರವನ್ನ ಜನರಿಗೆ ತಲುಪಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಸೋಷಿಯಲ್ ಮೀಡಿಯಾದಲ್ಲಿ NOTA ವಿರುದ್ಧ ಜಾಗೃತಿಯನ್ನು ಮೂಡಿಸ್ತಾ ಇದ್ದೇವೆ. ಹಲವಾರು ವಿಡಿಯೋಗಳನ್ನ ಇದರ ಕುರಿತಾಗಿ ಮಾಡ್ತಾ ಇದ್ದೇವೆ. ಜನರಿಗೆ NOTA ಕುರಿತಾದಂತಹ ತಪ್ಪು ಕಲ್ಪನೆಯನ್ನ ಇಲ್ಲವಾಗಿಸ್ತಾ ಇದ್ದೇವೆ.
ನಿಜವಾಗಿಯೂ NOTA ಅಂದ್ರೆ ಇವಾಗ ಲಾಸ್ಟ್ ಒಂದು ವಾಟ್ಸಪ್ ಗ್ರೂಪ್ ನಲ್ಲಿ ನೋಡಿದೆ, ಸೌಜನ್ಯ ಪರ ಹೋರಾಟಗಾರರ ಗ್ರೂಪ್ ಅಲ್ಲೇ ನೋಡಿದ್ದು. ಯಾಕಂತಂದ್ರೆ ಅಲ್ಲಿ ಕಲಬೆರಕೆ ಆಗ್ತಾ ಇದೆ. ಯಾಕಂತಂದ್ರೆ BJP versus Congress versus NOTA. Congress ಅವರು ಹೇಳ್ತಾ ಇದ್ದಾರೆ ನೋಟಾದಿಂದಾಗಿ ಕಾಂಗ್ರೆಸ್ನ ಮತವನ್ನ ವಿಭಜನೆ ಮಾಡ್ತಾ ಇದ್ದಾರೆ. ಬಿಜೆಪಿ ಅವರು ಹೇಳ್ತಾ ಇದ್ದಾರೆ ಬಿಜೆಪಿ ಅಂದ್ರೆ ಹಿಂದುತ್ವದ ಮತವನ್ನ ವಿಭಜನೆ ಮಾಡ್ತಾ ಇದ್ದಾರೆ. ಆದ್ರೆ ಒಂದಂತೂ ಸತ್ಯ, ನೋಟಾದಿಂದಾಗಿ ಯಾವ ಮತ ವಿಭಜನೆ ಆಗುತ್ತೋ ಗೊತ್ತಿಲ್ಲ. ಆದ್ರೆ ಸೌಜನ್ಯಾಳಿಗಾಗಿ ಇದು ತಕ್ಕದಂತಹ ಒಂದು ಸಮಯ, ಹೋರಾಟಕ್ಕಾಗಿ ಕೊನೆಯದಾದಂತಹ ಒಂದು ಅಸ್ತ್ರ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕಂತಂದ್ರೆ ಸೌಜನ್ಯ ಹೋರಾಟವನ್ನ ಬಿತ್ತರಿಸಲು ಭಯ ಪಡ್ತಾ ಇದ್ದಂತಹ ಟಿವಿ ಮಾಧ್ಯಮಗಳು ಈ NOTA ಅಭಿಯಾನವನ್ನ ಎಷ್ಟೊಂದು ದೊಡ್ಡ ಮಟ್ಟದಲ್ಲಿ ತಮ್ಮ ವಾರ್ತಾ ವಾಹಿನಿಗಳಲ್ಲಿ ಪ್ರಸಾರ ಮಾಡಿದ್ರು ಅನ್ನೋದನ್ನ ನಾವು ನೀವೆಲ್ಲರೂ ನೋಡಿದ್ದ. ಈ ಒಂದು ವಾರಗಳ ಕಾಲ ಈ NOTA ಅಭಿಯಾನದ ವಿರುದ್ಧ ಆ ಒಂದು ನ್ಯೂಸ್ ಅನ್ನು ಹಾಕ್ತಾ ಇದ್ರು. ಸೊ ಆದ್ರಿಂದಾಗಿ ಈ NOTA ಅನ್ನುವಂತಹ ದೊಡ್ಡ ಚಿಂತೆ ಎಲ್ಲಾ ಪಕ್ಷಗಳಲ್ಲೂ ತಲೆಯಲ್ಲೂ ತಿರುಗ್ತಾ ಇದೆ. ಸೊ ಆದ್ರಿಂದಾಗಿ ಕೆಲವೊಂದು ಚೀಲಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಬಿಟ್ಟಿದ್ದಾರೆ. ಏನು ಮಾಡಿದ ಕೃಷಿಗೆ ಹುಳ ಬಂದು ಆ ಒಂದು ಕೃಷಿಯನ್ನು ನಾಶ ಮಾಡುವ ಒಂದು ರೀತಿ ಹೇಗಿದೆ, ಆ ರೀತಿಯಲ್ಲಿ ಅಂತಹ ಒಂದು ಕಿಡಿಗೇಡಿಗಳು ಇವಾಗ ಕೆಲವೊಂದು ಗ್ರೂಪ್ಗಳನ್ನ ಹೊಕ್ಕು ಅವರನ್ನ ಬ್ರೈನ್ ವಾಶ್ ಅನ್ನು ಮಾಡ್ತಾ ಇದ್ದಾರೆ. ನೋಟಾಕ್ಕೆ ಹಾಕಿ ಯಾವ ಪ್ರಯೋಜನ ಇದೆ? ನೀವು 1000 ಮತ ಅಂತ ಇಟ್ಕೊಳ್ಳಿ, 999 ಮತ ನೋಟಾಕ್ಕೆ ಬಂದ್ರು NOTA ಅಲ್ಲಿ ಜಯ ಗಳಿಸುವುದಿಲ್ಲ ಎನ್ನುವಂತಹ ಒಂದು ಮೆಂಟಾಲಿಟಿಗೆ ಜನರನ್ನ ತೆಗೆದುಕೊಳ್ಳುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ಇಲ್ಲಿ NOTA ಜಯಗಳಿಸಿ NOTA ಅಧಿಕಾರಕ್ಕೆ ಬರ್ಬೇಕು ಅಂತ ಇಲ್ಲಿ ಯಾರು ಹೇಳಿದ್ರು? ಸೌಜನ್ಯ ಪರ ಹೋರಾಟಗಾರರು ಹೇಳಿದ್ರ ಇಲ್ಲಿ NOTA ಜಯಗಳಿಸಿದ್ರೆ NOTA ಅಧಿಕಾರಕ್ಕೆ ಬರ್ತಂತ? ಯಾವತ್ತೂ ಹೇಳಿಲ್ಲ. NOTA ಅನ್ನುವಂತಹ ಒಂದು ಆ ಒಂದು ಚಿತ್ರಣದ ಉದ್ದೇಶವೇ ಬೇರೆಯಾಗಿದೆ. ಯಾಕಂತಂದ್ರೆ ಸೌಜನ್ಯ ಪರ ಹೋರಾಟವು ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಳ್ಳದಿರುವುದಕ್ಕೆ ಕಾರಣವೇ ಈ ಮಾಧ್ಯಮಗಳು ಮತ್ತು ಇಲ್ಲಿನ ಕಚಡ ರಾಜಕಾರಣಿಗಳು. ಸೊ ಆದ್ರಿಂದಾಗಿ ಅವರಿಗೆ ಬಿಸಿ ಮುಟ್ಟಿಸಬೇಕು ಅಂದ್ರೆ ಏನ್ ಮಾಡ್ಬೇಕು? ಇಂತಹ ಲೋಕಸಭಾ ಎಲೆಕ್ಷನ್ ಅಂದ್ರೆ ದೇಶೀಯ ಮಟ್ಟದಲ್ಲಿ ನಡೆಯುವಂತಹ ಎಲೆಕ್ಷನ್ ನಲ್ಲಿ ಅವರಿಗೆ ಬಿಸಿ ಮುಟ್ಟಿಸಬೇಕು ಅಂದ್ರೆ ಇದುವೇ ಉಪಯುಕ್ತವಾದಂತಹ ಒಂದು ಸಾಧನ. ಇದಕ್ಕಿಂತಲೂ ಬೆಟರ್ ಐಟಮ್ ಬೇರೆ ಯಾವುದೂ ಇಲ್ಲ. ಯಾಕಂದ್ರೆ ಈ NOTA ಅಭಿಯಾನಕ್ಕೆ ಟೆನ್ಷನ್ ಮಾಡಿಕೊಂಡು ನಿದ್ದೆ ಮಾಡದೇ ಇರುವಂತಹ ರಾಜಕಾರಣಿಗಳು ಇವತ್ತು ಕರ್ನಾಟಕದಲ್ಲಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಮಾತ್ರ ಕೇಂದ್ರೀಕರಿಸಿ ಹಿಂದುತ್ವದ ಭದ್ರಕೋಟೆ ಅಥವಾ ಈ ಸರ್ತಿ ಕಾಂಗ್ರೆಸ್ಸೇ ಬರುತ್ತೆ ಅನ್ನುವಂತಹ ಭ್ರಮೆಯಿಂದ ಇರುವಂತಹ ಎಲ್ಲರೂ ತಿಳ್ಕೋಬೇಕಾದಂತಹ ಒಂದು ವಿಚಾರ ಏನಪ್ಪಾ ಅಂದ್ರೆ, ಸೌಜನ್ಯ ಪರ ಹೋರಾಟಗಾರರು ಇದು ಕೊನೆಯ ಅಸ್ತ್ರವಾಗಿ ಈ ನೋಟವನ್ನ ಬಳಸಿಕೊಂಡಿದ್ದಾರೆ. ಇದು ಉತ್ತಮವಾದಂತಹ ಸಮಯ ಕೂಡ ಹೌದು. ಈ NOTA ಬರುವುದಕ್ಕಿಂತ ಮೊದಲೇ ನಾನೊಂದು ವಿಡಿಯೋನ ಮಾಡಿದ್ದೆ, ಲೋಕಸಭಾ ಎಲೆಕ್ಷನ್ ಸೌಜನ್ಯ ಪರ ಹೋರಾಟಗಾರರಿಗೆ ಬೋನಸ್ ಇದ್ದಂತೆ. ಇವಾಗ ಎಷ್ಟೆಲ್ಲ ಇದನ್ನ ಉಪಯೋಗ ಪಡಿಸಿಕೊಳ್ತೀರಾ ಅಷ್ಟು ಉತ್ತಮವಾದಂತಹ ಬೆಳವಣಿಗೆ ಈ ಸೌಜನ್ಯ ಪರ ಹೋರಾಟದಲ್ಲಿ ಖಂಡಿತವಾಗಿ ನಡೆಯುತ್ತೆ. ಎಷ್ಟರ ಮಟ್ಟಿಗೆ ಅಂದ್ರೆ, ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರು ಈ ಒಂದು ಸೌಜನ್ಯ ಪರ ಹೋರಾಟವು ಅವರ ತಲೆಯಲ್ಲಿ ಇದ್ದೇ ಇರುತ್ತೆ. ಈ ಒಂದು NOTA ಅಭಿಯಾನದಿಂದಾಗಿ ನೋಟಾಗೆ ಎಷ್ಟು ಹೆಚ್ಚು ಮತ ಬೀಳುತ್ತೋ ಅಷ್ಟು ಸೌಜನ್ಯ ಪರ ಹೋರಾಟಕ್ಕೆ ಅಥವಾ ಸೌಜನ್ಯಾಳ ಈ ಒಂದು ಅತ್ಯಾಚಾರ ಕೊಲೆಗೆ ಆ ಒಂದು ಮರು ತನಿಖೆಗೆ ಹೆಚ್ಚಿನ ಸಹಕಾರಿ ಆಗುತ್ತೆ. ಮಾತ್ರವಲ್ಲ, ಯಾರು ಅಪರಾಧಿಗಳು ಅವರನ್ನ ಶಿಕ್ಷಿಸುವಲ್ಲಿ ಈ ಒಂದು ನೋಟಾವು ಯಶಸ್ವಿ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಸೊ ಅದರಿಂದಾಗಿ ಇವತ್ತು ವಾಟ್ಸಪ್ಗಳಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿರುದ್ಧವಾಗಿ, ಈ ತನುಷ್ ಶೆಟ್ಟಿ ವಿರುದ್ಧವಾಗಿ ವ್ಯಾಪಕವಾಗಿ ಆಕ್ರೋಶ ವ್ಯಕ್ತಪಡಿಸ್ತಾ ಇರ್ತಾರೆ ಜನಗಳು. ಯಾಕಂತಂದ್ರೆ ಅದಕ್ಕೆ ಮುಖ್ಯ ಕಾರಣ ಹೇಳ್ತಾರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳಿದ್ರು, ತನುಷ್ ಶೆಟ್ಟಿ ಕಾಂಗ್ರೆಸ್ನ NSUI ಸದಸ್ಯ, ಏನಾಗಬೇಕು ಇವಾಗ ಅಂದ್ರೆ, ಇವಾಗ ಬಿಜೆಪಿ ಕಾರ್ಯಕರ್ತರ ನಾಯಕರ ಮನಸ್ಸಲ್ಲಿದೆ. ಯಾಕಂತಂದ್ರೆ ಸೌಜನ್ಯ ಪರ ಹೋರಾಟಗಾರರು ಬಿಜೆಪಿ ಭಕ್ತರು ಅಥವಾ ಕಾಂಗ್ರೆಸ್ ಭಕ್ತರು ಅಂತ ಯಾರು ಹೇಳಿದ್ರು? ಸೌಜನ್ಯ ಪರ ಒಂದು ಸತ್ಯ ಸಂಗತಿ ಅಂದ್ರೆ, ಸೌಜನ್ಯ ಪರ ಹೋರಾಟದ ಕೆಲವೊಂದು ಗ್ರೂಪ್ಗಳಲ್ಲಿ ನಾನು ನೋಡಿದ್ದೇನೆ, ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲರೂ ಇದ್ದಾರೆ, ಎಲ್ಲರೂ ಈ ಒಂದು ವಿಚಾರವಾಗಿ ಮಾತಾಡ್ತಾರೆ. ಸೊ ಅದರಿಂದಾಗಿ ಇಲ್ಲಿ ಜಾತಿ, ಮತ, ಧರ್ಮ ಎನ್ನುವಂತಹ ಯಾವುದು ಸಂಗತಿಯ ಕಾನ್ಸೆಪ್ಟೇ ಬರುದಿಲ್ಲ ಸೌಜನ್ಯ ಪರ ಹೋರಾಟದ. ಸೌಜನ್ಯ ಹೋರಾಟ ಸಮಿತಿ ಅಂದ್ರೆ ಹಿಂದುತ್ವದ ಸಮಿತಿ ಅಂತ ಯಾರು ಹೇಳಿದ್ರು? ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹಿಂದೂ ನಾಯಕರಾಗಿರ್ಬೋದು, ಆದ್ರೆ ಸೌಜನ್ಯ ಪರ ಹೋರಾಟದಲ್ಲಿ ಇಲ್ಲಿ ಜಾತಿ ಧರ್ಮ ಇದೆ ಅಂತ ಯಾರು ಹೇಳಿದ್ರು? ಇದು ನಿಮ್ಮ ತಪ್ಪು ಕಲ್ಪನೆ. ಕಾಂಗ್ರೆಸ್ಸಿಗರು ಇದ್ದಾರೆ, JDS ನವರು ಇದ್ದಾರೆ, ಇನ್ನು ಬಿಜೆಪಿ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಬಿಜೆಪಿ ಅವರಿಗೆ ಮಾತ್ರ ಹೊಡೆತ ಹೇಗಾಗುತ್ತೆ? ಇದು ಬಿಜೆಪಿಗೆ ಹೊಡೆತ ಅಂತಲ್ಲ, ಬಿಜೆಪಿ ಮಾಡಿದಂತಹ ಈ ಒಂದು ಕೆಲಸಕ್ಕೆ, ಅಂದ್ರೆ ಸೌಜನ್ಯಕ್ಕೆ ಹೋರಾಟದಲ್ಲಿ ನ್ಯಾಯ ಕೊಡದೇ ಇರೋದಕ್ಕೆ ಮುಖ್ಯ ಕಾರಣ ಬಿಜೆಪಿಗರೆನ್ನುವುದು ಅವರಿಗೆ ಗೊತ್ತಿದೆ. ಆ ಒಂದು ಸ್ಪಷ್ಟ ಮಾಹಿತಿ ಅವರಿಗೆ ಇರೋದ್ರಿಂದಲೇ ಇವತ್ತು ಭಯ ಕಾಡ್ತಾ ಇದೆ. ಸೊ ಅದರಿಂದಾಗಿ ಈ ತನುಷ್ ಶೆಟ್ಟಿ ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನ್ಯಾಯಕ್ಕಾಗಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಸೊ ಅವರ ವಿರುದ್ಧವಾಗಿ ಬರುವಂತಹ ತಪ್ಪು ಆರೋಪಗಳಿಗೆ ಯಾರ್ಯಾರು ಆರೋಪ ಮಾಡ್ತಾರೆ ಅವರೇ ಹೊಣೆಗಾರರು. ಸೊ ಅದಕ್ಕೆ ಯಾರು ಚಿಂತೆ ಮಾಡ್ಕೋಬೇಡಿ, ನಮ್ಮ ಹೋರಾಟವು ನಿರಂತರವಾಗಿರ್ಲಿ. Justice for Soujanya, vote for NOTA ಮರೆಯಬೇಡಿ. 25ನೇ ತಾರೀಕಿನಂದು ನಡೆಯುವಂತಹ ಎರಡನೇ ಹಂತ ಮತದಾನದಲ್ಲಿ ಏನೇ ಎಷ್ಟೇ ಬ್ರೈನ್ ವಾಶ್ ಮಾಡಿದ್ರು ನೋಟಾಗೆ ನಿಮ್ಮ ಮತವನ್ನು ಚಲಾಯಿಸಿ. ಸೊ ಮುಂದಿನ ಮಾಹಿತಿ ನೀವು ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.